ಆತ್ಮೀಯರೇ, ನಾನು ಮತ್ತು ನನ್ನ ಬಾಲ್ಯದ ಗೆಳೆಯರೊಟ್ಟಿಗೆ ಭೇಟಿ ನೀಡಿದ ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಚುಂಚನಕಟ್ಟೆಯ ಬಳಿ ಇರುವ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಇದು ನನ್ನೂರಿಗೆ ಕೇವಲ 7 ಕಿಲೋಮೀಟರ್ ದೂರದಲ್ಲಿದೆ. ಇಷ್ಟು ಹತ್ತಿರ ಇದ್ದರೂ ಇದೇ ಮೊದಲ ಬಾರಿ ಇಲ್ಲಿಗೆ ಬರುತ್ತಿದ್ದೇನೆ. ಇಲ್ಲೊಂದು ದೇವಸ್ಥಾನ ಇದೆ ಎಂಬುದು ಗೊತ್ತೇ ಇರಲಿಲ್ಲ. ಸ್ನೇಹಿತ MP ನಟರಾಜನಿಂದಾಗಿ ಪುರಾತನ ದೇವಸ್ಥಾನವನ್ನು ನೋಡುವ ಅವಕಾಶ ನನಗಾಯಿತು. ಮರ್ಯಾದೆಯ ಪುರುಷ ಶ್ರೀರಾಮನು ಮಹಾವಿಷ್ಣುವಿನ 7ನೇ ಅವತಾರ. ರಾಮಾಯಣದ ಪ್ರಕಾರ ರಾಮನು ಲಂಕೆಯನ್ನು ಪತನಗೊಳಿಸಿ ರಾವಣನನ್ನು ಸಂಹರಿಸಿದ ನಂತರ ದೇವಿ ಸೀತೆಯೊಂದಿಗೆ ಹಾಗೂ ಆತನ ಸೈನ್ಯದೊಂದಿಗೆ ರಾಮೇಶ್ವರಕ್ಕೆ ಬರುತ್ತಾನೆ. ರಾವಣನು ಲಂಕೆಯ ರಾಜ ಮಾತ್ರನಲ್ಲ, ಬ್ರಾಹ್ಮಣನೂ ಆಗಿದ್ದರಿಂದ ಆತನನ್ನು ಕೊಂದು ತಾನು ಪಾಪ ಮಾಡಿದನೆಂಬ ಪಾಪ ಪ್ರಜ್ಞೆಯು ಕಾಡುತ್ತಿತ್ತು. ನಮ್ಮ ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಬ್ರಾಹ್ಮಣನನ್ನು ಕೊಲ್ಲುವುದು ಬ್ರಹ್ಮಹತ್ಯೆ ದೋಷ. ಇದು ಮಹಾಪಾಪವೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ರಾಮನು ತನ್ನ ಪಾಪವನ್ನು ಕಳೆಯಲು ಶಿವನನ್ನು ಪ್ರಾರ್ಥಿಸುತ್ತಾನೆ. ಋಷಿ ಅಗಸ್ತ್ಯೇಶ್ವರರ ಸಲಹೆಯಂತೆ ರಾಮನು ರಾಮೇಶ್ವರದಲ್ಲಿ ಶಿವಲಿಂಗವನ್ನು ಸ್ಥಾಪಿಸಲು ನಿರ್ಧರಿಸಿದನು ಮತ್ತು ಬ್ರಹ್ಮಹತ್ಯೆ ದೋಷವನ್ನು ನಿವಾರಿಸಿಕೊಳ್ಳುವ ವಿಧಿವಿಧಾನಗಳನ್ನು ಮಾಡುತ್ತಾನೆ. ಶಿವಲಿಂಗವನ್ನು ತರಲು ಬಂಟ ಹನುಮಂತನನ್ನು ಕೈಲಾಸ ಪರ್ವತಕ್ಕೆ ಕಳುಹಿಸುತ್ತಾನೆ. ಪರಿಹಾರಕ್ಕೆ ಎಲ್ಲ ವಿಧಿವಿಧಾನಗಳನ್ನು ನಿರ್ದಿಷ್ಟ ಸಮಯದೊಳಗೆ ಮಾಡಬೇಕಿತ್ತು. ಆದರೆ ಹನುಮಂತನು ಶಿವಲಿಂಗವನ್ನು ತರಲು ವಿಳಂಬ ಮಾಡುತ್ತಾನೆ. ಆದ್ದರಿಂದ ಸೀತೆಯು ಕಡಲ ತೀರದಲ್ಲಿ ಲಭ್ಯ ಇರುವ ಮರಳಿನಿಂದ ಸಣ್ಣ ಲಿಂಗವನ್ನು ತಯಾರಿಸಿ ಇದನ್ನು ರಾಮಲಿಂಗ ಎಂದು ಕರೆಯಲಾಯಿತು. ರಾಮಲಿಂಗವು ಸ್ಥಾಪನೆಯಾಗಿ ಕೆಲವು ದಿನಗಳ ನಂತರ ಹನುಮನು ತಂದ ಸಣ್ಣ ಲಿಂಗದ ಬಳಿ ಕಪ್ಪು ಕಲ್ಲಿನ ದೊಡ್ಡ ಶಿವಲಿಂಗವನ್ನು ರಾಮನು ಸ್ಥಾಪಿಸಿದನು. ರಾಮನು ವನವಾಸ ಕಾಲದಲ್ಲಿ ಒಮ್ಮೆ ಮತ್ತು ರಾವಣನ ಸಂಹಾರದ ನಂತರ ಮತ್ತೊಮ್ಮೆ ಕಾವೇರಿ ನದಿ ತೀರದ ಪ್ರದೇಶಗಳಿಗೆ ಬಂದಿದ್ದನೆಂದು ಇಲ್ಲಿನ ಜನರ ನಂಬಿಕೆ. ಎರಡನೇ ಬಾರಿ ಬಂದ ಸಂದರ್ಭದಲ್ಲಿ ಬ್ರಹ್ಮಹತ್ಯೆ ದೋಷ ನಿವಾರಣೆಗಾಗಿ ಚುಂಚನಕಟ್ಟೆ ಬಳಿಯ ಕಾವೇರಿ ನದಿಯ ಬಲದಂಡೆಯಲ್ಲಿ ರಾಮಲಿಂಗವನ್ನು ಸ್ಥಾಪಿಸಿದನೆಂದು ಹೇಳಲಾಗುತ್ತದೆ. ಇದನ್ನು ರಾಮಲಿಂಗೇಶ್ವರ ಎಂದು ಕರೆಯಲಾಗುತ್ತದೆ. ಹೆಚ್ಚಿನ ಮಾಹಿತಿಯನ್ನು ಇಲ್ಲಿನ ಅರ್ಚಕರಾದ ಮಹಾದೇವರವರಿಂದ ತಿಳಿಯೋಣ.
ಹಚ್ಚಿದ್ರ ಇಲ್ಲಿ ಎರಡನೇ ರಂಗಂತಿದ್ದು ಇಲ್ಲೆಲ್ಲ ಪಕ್ಷಿಗಳು ಬರ್ತವೆ ನೋಡು. ಇದು ಮಿರ್ಲೆ ಅಣೆಕಟ್ಟು.
ಮಿರ್ಲೆ ಅಣೆಕಟ್ಟು ನಾವು ನೋಡೇ ಇರಲಿಲ್ಲ.
ಆಯ್ತಾ?
ಹಾಂ.
ಮೊದಲು ಮೂಲ.
ಹಾಂ.
ಅದಾದ ಮೇಲೆ ಏನ್ ಮಾಡಿದ್ರು? ರಾಮ ಸಮುದ್ರ ಕಟ್ಟಿದ್ರು.
ಹಾಂ.
ಬಳ್ಳೂರು ನಾಲ ಇಲ್ಲಿ ಮೇಲಿದೆ.
ಶ್ರೀರಾಮ ವನವಾಸ ಬಂದಾಗ ಪ್ರತಿಷ್ಠಾಪನೆ ಮಾಡಿದ ಲಿಂಗ ಇದು. ರಾವಣನ ಸಂಹಾರ ಮಾಡಿದ್ನಲ್ಲ, ರಾವಣ ಸಂಹಾರ ಶಿಷ್ಯ ರಾವಣ ಶಿವನ ಭಕ್ತ.
ಅದಕ್ಕೆ ಒಂದು ಲಿಂಗನ ಪ್ರತಿಷ್ಠಾಪನೆ ಮಾಡ್ಕೊಂಡು ಹೋಗಿದ್ದಾರೆ. ಅದಕ್ಕೆ ರಾಮ ಲಿಂಗ ಈಶ್ವರ, ರಾಮಲಿಂಗೇಶ್ವರ ಅಂತ ಹೆಸರು. ನಂದಿ ನೋಡಿ ಬೇರೆ ಕಡೆ ಎಲ್ಲ ಸ್ಟ್ರೈಟು, ಇಲ್ಲಿ ಕ್ರಾಸಿಂಗು, ಆಯಿತಾ. ಇವರು ಚಾಮುಂಡೇಶ್ವರಮ್ಮ ಅಂತ. ನಾವು ಬೆಳಗ್ಗೆ 6 ಗಂಟೆ ತೆಗೆದ್ರೆ ಸಂಜೆ 6 ಗಂಟೆಗೆ ಬಾಗಿಲು ಹಾಕೋದು. ಶಿವರಾತ್ರಿ ಮಾರನೆಗೆ ಸೂರ್ಯ ಉದಯ ಆಯ್ತದಲ್ಲ, ಡೈರೆಕ್ಟ್ ಸ್ವಾಮಿ ಮೇಲೆ ಬರ್ತದೆ ಸೂರ್ಯಕಿರಣ,
ಹ್ಞೂ.
ಸೂರ್ಯಕಿರಣ ಬರ್ತದೆ. ಅಂದಾನ ಭಕ್ತಾದಿಗಳಿಂದ ಅಂದಾನ ನಡೀತದೆ. ಶಿವರಾತ್ರಿಯಲ್ಲಿ ಒಂದು 10 ಕ್ವಿಂಟಾಲ್ 12 ಕ್ವಿಂಟಾಲ್ ಅಂದಾನ ನಡೀತದೆ. ನಾವು 1 ರೂಪಾಯಿನೂ ಯಾರನ್ನೂ ಯಾವ ಗ್ರಾಮಕ್ಕೂ ಹೋಗಿಲ್ಲ, ಕೊಡಿ 100 ರೂಪಾಯಿ ಅಂತ ರಸೀದಿ ಮಾಡಿ ಎಲ್ಲ ಇಲ್ಲಿಗೆ ಸ್ವಾಮಿನೇ ತರಿಸ್ಕೊತಾರೆ. ಅಂದಾನ ನಡೀತದೆ. ಇದು ಶಿಥಿಲ ಆಗ್ಬಿಟ್ಟಿತ್ತು ಈ ದೇವಸ್ಥಾನ. ನಂಜುಂಡ ಸ್ವಾಮಿಯವರು ಇದು ಜೀವನದಾನ ಮಾಡಿದರು. 77ನೇ ಇಸ್ವಿಯಿಂದ ಎಲ್ಲ ಮುಚ್ಚೋಗ್ಬಿಟ್ಟಿತ್ತು.
ಅವರು ಕಿತ್ತೂರಿನವರಲ್ವಾ?
ಸುತ್ತ ಗದ್ದೆ ಇತ್ತು, ಕಿತ್ತೂರು ಸುತ್ತ ಗದ್ದೆ ಇತ್ತು, ಗದ್ದೆ ಇತ್ತು.
PWD employee.
ಅದರಿಂದ ಇದು ಬಿಡಿಸಿ ಇದು ಜೀವನದಾನ ಮಾಡಿದರೆ. ಯಾವ ರಾಜಕೀಯ ಯಾವ ಸ್ವಾಮಿಗಳು ಯಾರೂ ಇಲ್ಲ, ಭಕ್ತಾದಿಗಳಿಂದ ಮುಂದುವರೆದಿದೆ.
ಓಹೋ,
ಇದು ಸ್ಥಾಪನೆ ಆಗಿದ್ದು ಯಾವ ಕಾಲದಲ್ಲಿ ಅಂತ
ದಾಖಲೆ ಸಿಕ್ತಿಲ್ಲ. ನಮ್ಮ ನಂಜುಂಡ ಸ್ವಾಮಿಯವರೆಲ್ಲ ಹುಡುಕಿದ್ರು,
ಅಂದಾಜು?
ಇಲ್ಲ, ಇದು ಪುರಾ ಸೀತಾ ರಾಮ ಬಂದು ಪೂಜೆ ಮಾಡಿದ ತ್ರೇತಾಯುಗದ್ದು, ಇದು ದ್ವಾಪರ ಯುಗದ್ದಲ್ಲ.
ದಾಖಲೆ ಸಿಕ್ತಿಲ್ಲ ಅದು.
ಹೌದಾ?
ಹಾಂ, ನಾನುಡಿನಲ್ಲಿ ಇದು ರಾಮ ಪೂಜೆ ಮಾಡಿದ್ರಿಂದ
ಅದಕ್ಕೆ ರಾಮ ಲಿಂಗ ಈಶ್ವರ, ರಾಮಲಿಂಗೇಶ್ವರ
ರಾಮಲಿಂಗ.
ಹೊಸೂರು ಗ್ರಾಮಕ್ಕೆ ಸೇರೈತೆ.
ರಾಮಲಿಂಗ ಪ್ರತಿಷ್ಠೆ.
ಹ್ಞೂ, ಹೊಸೂರು ಗ್ರಾಮಕ್ಕೆ.
ಹಾಂ, ಹೊಸೂರು ಗ್ರಾಮಕ್ಕೆ ಸೇರ ಎಲ್ಲ ಬಿಟ್ಬಿಟ್ಟಿದ್ರು. ಎಲ್ಲ ನನ್ನ ಸ್ವಾಮಿ ಎಲ್ಲ ಫುಲ್ಲು ಏನಿತ್ತಿಲ್ಲ ಎಲ್ಲ.
ಈಗ ಅವ್ರ ಮಗ ಅವ್ರ ಆನಂದ್ ಅವರು ಇದನ್ನು.
ನೀವಿಲ್ಲೇ ವಾಸ ಇರೋದು?
ನಮ್ಮದು ಕ್ಯಾರ್ನಗರ ಅಂತ ಇಲ್ಲೇ ಇಲ್ಲೇ ಇರ್ತೀವಿ ವಾರಕ್ಕೆ 15
ಕ್ಯಾರ್ನಗರನಾ?
ಇವರೆಲ್ಲ 93ರಲ್ಲೆಲ್ಲ ಸ್ಮಾರ್ಟ್ ಆಗಿದ್ರು.
ದಿವಸಕ್ಕೆ.
ನಿಮ್ಮ ಹೆಸರು?
ಸಾಯಂಕಾಲ ಹೊರಟೋಗ್ತೀರಿ ಕ್ಯಾರ್ನಗರ?
ಇಲ್ಲ ಸರ್, ಇಲ್ಲ, ಮಾದೇವ ಅಂತ.
ಅಲ್ಲ, ಈ ಸಾಯಂಕಾಲ ಇಲ್ಲೇ ಉಳ್ಕೋತೀರಿ?
ಮಾದೇವ್ ಅಂತ ಹೇಳಿ.
ಇಲ್ಲೇ ಉಳ್ಕೋತೀವಿ ಸರ್. ಅವರು ಈ ನಂಜುಂಡ ಸ್ವಾಮಿಯವ್ರ ಮಗ, ನಾವು ಇನ್ನೊಬ್ರು ಇದ್ದೀವಿ, 3 ಜನ ಬದಲಾಯಿಸ್ಕೊತೀವಿ ಊರಿಗೆ ಹೋಗ್ಬೇಕಾದ್ರೆ.
ಟೈಮಿಂಗ್ಸು
ನಿಮ್ಮ ಜೊತೆ
ನೆನ್ನೆನೂ ಭಾರಿ ಜೋರು ಸರ್. ನೆನ್ನೆ ಹೊಸ ವರ್ಷ ಕಾರ್ತಿಕ್ ಮುದಿರಾಯಿ
ಮುದ್ರಾ ಇಲಾಖೆಗೆ ಏನು ಸೇರಿಲ್ಲ?
ಇಲ್ಲ, ಇಲ್ಲ, ಧಾರ್ಮಿಕ ದತ್ತಿ ಇಲಾಖೆ.
ಸೇರಿಲ್ಲ ಸರ್.
ಮುಜರಾಯಿಗೆ ಏನು ಗೊತ್ತಾ, ಈ ವಾಸ್ತವ ಏನಂದರೆ ಟಿಪ್ಪು ಅವರು ಇದನ್ನು ಡೆಮಾಲಿಷನ್ ಮಾಡಿ ಇಲ್ಲಿ ಮುಂದ್ಗಡೆ ಇರೋ ಜಾಗ ಮುಸ್ಲಿಮ್ದು, ಅದಕ್ಕೆ ಇತಿಹಾಸ ಇಲ್ಲ, ಇದು ಮುಸ್ಲಿಮ್ದು.
ಹಾಂ. ಹ್ಞೂ ಹ್ಞೂ ಹ್ಞೂ
ಕುಡಿಯೋದೇನು?
ಇಲ್ಲಿ ಬಾ ತೋರಿಸಿ, ಇನ್ನೊಂಚೂರು ಮುಂದಕ್ಕೆ ಬಾ, ಇಲ್ಲಿ ಬಾ.
ಹ್ಞೂ ಬಂದೆ ಬಂದೆ.
ದಿನ ದಿನ 6 ಕಿಲೋಮೀಟರ್ ವಾಕ್ ಮಾಡ್ತೀನಿ ಬೆಳಗ್ಗೆ ಟೈಮು. ಬಟ್ ವಾಕ್ ಮಾಡಿದ್ರೆ ಅಂತ ಹೇಳಿದ್ರೆ ನಾನು ಹೆಂಗೆ ಬೇಕಂಗೆ ವಾಕ್ ಮಾಡ್ಕೊತೀನಿ. ಜಾಸ್ತಿ ವಾಕ್ ಮಾಡಿದಾಗ ನನಗೆ ಆಗೋದಿಲ್ಲ. ಬಟ್ ಕಂಟ್ರೋಲಲ್ಲಿ ವಾಕ್ ಮಾಡ್ಕೊತೀನಿ. ಆಮೇಲೆ ಏನು ಗೊತ್ತಾ, ಈ ಥರ ಎಲ್ಲ ಸ್ಟೆಪ್ಪು ಹತ್ತಕ್ಕೆ ಕಷ್ಟ ಆಗುತ್ತೆ. ಅಬ್ಸರ್ವೇಷನ್ ಮಾಡ್ತೀನಿ. ಬಟ್ ಅಲ್ಲೆಲ್ಲ ಹೋಗ್ತೀನಿ.
ಅಲ್ಲಿ ಮಾಡ್ಬಿಡ್ಬಾರ್ದು.
ಹಾಂ ಹಾಂ ಪೂರ್ಣಿಮಾ. ಹಾಂ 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 ಹಾಂ. ಆಮೇಲೆ ನಾನು ಹೇಳಿ ಮೇಡಮ್, ಅದ್ರ ಮೇಲ್ಗಡೆ ಒಂದು ಅದೇ 10,000 ಅದಲ್ಲ.
ಸಾಲಿಗ್ರಾಮ ಶಿಲೆ.
ಹಾಂ.
ಸಾಲಿಗ್ರಾಮ ಶಿಲೆ.
ಹಾಂ.
ನೋಡು, ಎಲ್ಲವೂ ನಂದಿ ಸ್ಟ್ರೈಟ್ ಇರ್ತದೆ.
ಹ್ಞೂ ಓ, ಸ್ವಲ್ಪ ಸ್ಲ್ಯಾಂಟ್.
ಇದು ಡಯಾಗನಲ್. ಅಂದರೆ ಹಾಂ.
ಹಾಂ.
ಅಯ್ಯೋ, ಪಾನಿ ಬಿಟ್ಲೆ ಎತ್ತರ ಐತೆ ಮಾತ್ರ.
ಆಮೇಲೆ ದಕ್ಷಿಣಕ್ಕೆ ಅದರ ನೋಡು, ಪಾಣಿಪೀಠ ಹಿಂಗೆ ತಿರುಗಿಕೊಂಡೈತೆ.
ಹಾಂ ಹಾಂ.
ಎತ್ತರ ಐತೆ ಅದು.
ಓ ನೋಡಿ, ಹಾಂ, ಇದು ಪೂರ್ವಕ್ಕೆ ತಾನೇ ಇದು?
ಇದು ಪೂರ್ವ.
ಹ್ಞೂ, ಪೂರ್ವ ಸೂರ್ಯ ಉದಯ ಆಯ್ತದಲ್ಲ,
ಹಾಂ ಹಾಂ, ಸರಿ ಸರಿ.
ಆಮೇಲೆ ಸಂಕ್ರಾಂತಿನಲ್ಲಿ ಅರ್ಕೇಶ್ವರ್ಗೆ ಹೆಂಗೆ ಬೀಳುತ್ತೋ
ಶಿವರಾತ್ರಿ ಮಾರನೇ ಸೂರ್ಯ ಉದಯ.
ಹ್ಞೂ.
ನಮ್ಮ ಬೆಂಗಳೂರಿನಲ್ಲಿ
ಶಿವರಾತ್ರಿ ಇದು ಶಿವರಾತ್ರಿ
ಗವಿಗಂಗಾಧರೇಶ್ವರ.
ಬೀಳುತ್ತಲ್ಲ,
ಗರಿಗಂಗಾಧರೇಶ್ವರ.
ಹಾಂ ಹಾಂ ಹಾಂ.
ಅದಕ್ಕೆ ಪಶ್ಚಿಮದಿಂದ ಬೀಳುತ್ತೆ. ಇದು ಇಲ್ಲಿರೋದು ಕಾವೇರಿ ನದಿಯಲ್ಲಿರೋದು ಅರ್ಕೇಶ್ವರ ಮತ್ತು ಈ ರಾಮಲಿಂಗೇಶ್ವರಂಗೆ.
ಮಾಡ್ಕೋತಾರೆ, ಸುಮ್ಮನೆ ಊಟ ಮಾಡ್ಕೋತಾರೆ ಎಲ್ಲ ಭಕ್ತಾದಿಗಳು. ನಾವು 1 ರೂಪಾಯಿನೂ ಯಾವ ಹೊಳೆ ಕಾವೇರಿ.
ಆಮೇಲೆ ಅಲ್ಲಿ ಸ್ನಾನಘಟ್ಟ ಇದೆಯಲ್ಲ, ಅಲ್ಲೆಲ್ಲ ಸ್ನಾನ ಮಾಡ್ತಾರ?
ಭಾಳ ಒಳ್ಳೆ ದೇವಸ್ಥಾನ.
ಕಾವೇರಿ. ಕಾವೇರಿ.
ಹೊಳೆ ಮಗ್ಲಲ್ಲ ಅದಲ್ಲಪ್ಪ.
ಕಾವೇರಿ
ನಿಮ್ಮ ತಂದೆ ನಮ್ಮ ಅಪ್ಪಿರು ಇಲ್ಲಿ ತೆಪ್ಪ ದಾಟೋರು. ಆಗ ಮೊದಲು ಬ್ರಿಡ್ಜ್ ಆಗಂಟ ತೆಪ್ಪ ದಾಟ್ತಿದ್ದೆ ಇಲ್ಲಿ.
ಎಲ್ಲ ಹಿಂಗಾಗ್ಬಿಟ್ಟು ಸಪೋರ್ಟ್ ಮಾಡಿದ್ದಾರೆ.
ಹಾಂ ಹಾಂ.
ಇಲ್ಲ, ಇದರಲ್ಲಿ ಸುಬ್ರಹ್ಮಣ್ಯ ಒಂದಿದಲ್ವಾ?
ಸುಬ್ರಹ್ಮಣ್ಯ ಆಯ್ತಲ್ಲ ಹೊರಗಡೆ, ಅದೇ ಅಲ್ಲಿ ಹೊರಗಡೆ ಐತೆ, ಹಿಂಗೆ ಮುಂದ್ಗಡೆ ಗಣಪತಿ.
ಯಾವುದು? ಇದು ಮೂಲನೇ.
ಹಾಂ.
ಚಾಮುಂಡೇಶ್ವರಿ ಇದು ಸ್ಥಾಪಿಸಿದ್ರಲ್ಲ, ಏನು ಸಮಾಚಾರ?
ಹಾಂ, ಚಾಮುಂಡೇಶ್ವರಿ ಆಗ ಪ್ರಸ್ತಾಪನೆ ಮಾಡಿದ್ರು.
ಹಾಂ
ಇದು ಹಳದೆ.
ಆಗ ಮೂರು ಸ್ಥಾನ ಇದುವೆ, ಇದು ಮೂರು ಸ್ಥಾನ.
ಹಾಂ ಹಾಂ.
ಇದು ಮೂಲನೇ.
ಹೌದಾ? ಹಾಂ.
ಇವರು ಅಸಿಸ್ಟೆಂಟ್ ಇಂಜಿನಿಯರ್ ರಿಟೈರ್ಡ್ ಆದರು. ನಾವೆಲ್ಲ ನ್ಯೂಕ್ಲಿಯರು. ನಾನು ಇಂಜಿನಿಯರು, ಇವರು ಇಂಜಿನಿಯರು, ಅಲ್ಲಿರೋರೆಲ್ಲ ಇಂಜಿನಿಯರ್ಗಳು.